ಅಂದ್ರೆ ಅಕ್ಸೆಪ್ಟೆಡ್.
ಒಟ್ಟು 80% ಆದ್ರೆ.
ಬೇರೆ ಮೂಡ ಕೇಸಲ್ಲಿ ಇನ್ನೂ ಒಪ್ಕೊಂಡಿಲ್ಲ ಅವರು. ಈ ಕೇಸು ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು. ಹಿಂಗಾಗಿ ಇದು ಬಹಳ ಸೀರಿಯಸ್ ಆಗಿ ಯಾವಾಗ ಮಾಡೋದಲ್ಲ ಅಂದಾಜು ಸಜೆಸ್ಟ್ ಮಾಡೋಣ.
ಹೈಕಮಾಂಡ್ಗೆ.
ಹೈಕಮಾಂಡ್ಗೆ ಹೇಳೋದು ಸರಿ, ಯಾವಾಗ ಅಂತ ಸಜೆಸ್ಟ್ ಮಾಡ್ಬೇಕಲ್ಲ ಅವ್ರಿಗೆ.
ದೀಪಾವಳಿ
ನೋಡ್ರಿ, ಈಗ ಮೂಡ ಹಗರಣ ಏನೈತಲ್ಲ, ಇದು Pratap simha
ಗಣೇಶ ಮುಗಿದಿಲ್ಲ.
ಹಾಂ,
ಮೂಡ ಹಗರಣ ಏನೈತೆ ಬರೀ ಮೈಸೂರಿಗೆ ಸಂಬಂಧಪಟ್ಟಿದ್ದು, ಅದು ಒಂದು ನಗರಕ್ಕೆ ಸಂಬಂಧಪಟ್ಟಿದ್ದು.
ಅದೊಂದು ಇಶ್ಯೂನೇ.
ಇವತ್ತು SCP TSP 25,000 ಕೋಟಿ, 187 ಕೋಟಿ ನಮ್ಮ ವಾಲ್ಮೀಕಿ ನಿಗಮದ್ದು.
ಆದ್ರೆ
ಇದು ನಮ್ಮ ಮುಂದೆ ಅಂದ್ರೆ ದಲಿತ ವಿರೋಧಿ ಸರ್ಕಾರ ಅನ್ನೋದನ್ನ ನಾವು ಮನದಟ್ಟು ಮಾಡ್ಲಿಕ್ಕೆ ಭಾಳ ಒಳ್ಳೆಯ ಒಂದು ಹೋರಾಟ. ಇದನ್ನು ನಾವು ಹೈಲೈಟ್ ಮಾಡಬೇಕು ಹೊರತು ಮತ್ತು ಒಂದು ಯಾವುದೇ ಒಂದು ವ್ಯಕ್ತಿ ಆಧಾರಿತವಾದಂಥ ಹೋರಾಟ ಆಗಬಾರ್ದು.
ಅದೊಂದು ಸರ್.
ಯಾವುದೋ ಒಬ್ಬನ ಲೀಡರ್ ಮಾಡ್ಲಕ್ಕೆ ನಮ್ಮ ಹೋರಾಟ ಜನರ ಪರವಾಗಿರ್ಬೇಕು.
ಇನ್ನೊಂದು BJP ಸರ್ಕಾರ ದೊಡ್ಡ ಕಾಂಟ್ರಿಬ್ಯೂಷನ್ ಏನಂದ್ರೆ SC STಗೆ ರಿಸರ್ವೇಷನ್ ಜಾಸ್ತಿ ಮಾಡಿರೋದು. ಹಾಂ, ಅದು ಅದು ನಮ್ಮ ಸರ್ಕಾರ ಆ್ಯಕ್ಚುಲಿ ದಲಿತರ ಪರವಾಗಿರೋದು. 12% ಇದ್ದಿದ್ದು 15%ದಿಂದ 17% ಮಾಡಿದ್ದು SCಗಳಿಗೆ, 3% ಇದ್ದ 7 STಗಳಿಗೆ ರಿಸರ್ವೇಷನ್ ಮಾಡಿರೋದು.
7, 7.5.
ಬೇರೆ ಅವ್ರ ಕಾಂಟ್ರಿಬ್ಯೂಷನ್ ಏನು?
7.5.
ನಮ್ಗೆ SC TP CAP ಗೌಡ್ರು ಹೇಳಿದಂಗೆ ಆ ಹಣ
7.5.
ಹಾಂ, ಡೈವರ್ಟ್ ಆಗಿದೆ.
ತಗೊಂಡು ಹೋಗಿ ಈ ಇದಕ್ಕೆ ಡೈವರ್ಟ್ ಮಾಡಿದ್ದಾರೆ, ಗ್ಯಾರಂಟಿಗೆ ಹಾಕೊಂಡಿದ್ದಾರೆ.
ನೀವು ಗ್ಯಾರಂಟಿಗೆ ಹಾಕೊಂಡಿರಿ.
ಆಮೇಲೆ ಇದು
ಅಲ್ಲಿಂದ ನೀವು ಹೇಳ್ದಂಗೆ ಅರವಿಂದ್ ಅವರ SCP ಇದು ಏನು SC ರಿಸರ್ವೇಷನ್ದ ಅಧಿಕಾರ ರಾಜ್ಯಕ್ಕೆ ಕೊಟ್ಟರು ಸುಪ್ರೀಂ ಕೋರ್ಟ್ ಮಾನ್ಯ.
ಹೌದು
ಅಂದ್ರೆ ನಾವು ಮಾಡಿದಂಥ ನಿರ್ಣಯವನ್ನು ಸುಪ್ರೀಂ ಕೋರ್ಟ್ ಸಹಿತ ಇವತ್ತು ಒಪ್ಪದು.
ಒಪ್ಕೊಳ್ತಾ ಇದೆ.
ಇದನ್ನು ನಾವು ಮೇಜರ್ ತಗೋಬೇಕು. ಯಾಕಂದ್ರೆ
ಆಯ್ತಾ? ಊಟ ಮಾಡಿ ಸಾಕು. ಊಟ ಮಾಡ್ರಿ. ನಾವು ಮಾಡ್ಲಿಪ್ಪ ಮಾಡ್ತೀವಿ, ನಾವು ಊಟ ಮಾಡ್ತೀವಿ, ಇನ್ನೇನು ಪ್ರಶ್ನೆ ಇಲ್ಲ.
ಅದು ದೀಪಾವಳಿ ನಂತರ ಅಂದ್ರೆ ಡೇಟ್
ಏ ಗಣೇಶದ ಮುಗಿಸಿ,
ಏನಿಲ್ಲ ಈಗೇನು.
ದೀಪಾವಳಿ ಗಣೇಶ ಹಬ್ಬ ಸರ್,
ಗಣೇಶ ಮುಗಿಸಿ.
ಏ ನನಗೆ ಪ್ರೆಸ್
ಗೌರಿ ಗಣೇಶ ಬರೋದು ನೆಕ್ಸ್ಟ್.
ಗೌರಿ ಗಣೇಶ ಆದ ಕೂಡ ಇದು ಬರುತ್ತೆ, ದಸರಾ.
ಕಾನ್ಫರೆನ್ಸ್ ಒದಗಿಟ್ಟಾರೆ.
ಆದ್ರೆ ದೀಪಾವಳಿ ನಂತರ ಅಂದ್ರೆ ಬಹಳ
ಅಲ್ಲ, ದಯವಿಟ್ಟು ಕೇಳ್ರಿ ಎಲ್ಲ ಪ್ರಶ್ನೆ, ದಯವಿಟ್ಟು ಕೇಳ್ರಿ.
ಅಲ್ಲ, ಜನ ಸಿ ಜನ
ಲೇಟ್ ಆಗ್ಬಿಡತ್ತೆ ಬಹಳ.
ಇನ್ನೂ ಡಿಸ್ಕಷನ್ ಐತಿ, ನಿಮ್ಗೆ ಆಮೇಲೆ ಹೇಳ್ಬೋದು.
ಅಲ್ಲ ಅಲ್ಲ ಜನನು ಕೂಡ ಎಲ್ಲ ರೈತಾಪಿ ಇದರಲ್ಲಿ ಇರ್ತಾರೆ.
ನೀವು ಸ್ವಲ್ಪ ವೇಟ್ ಮಾಡಿ ಪ್ಲೀಸ್.
ಒಪ್ಕೊಂಡೆ ಅಷ್ಟೊತ್ತಿಗೆ ಇದು ಫಿಸಲ್ ಔಟ್ ಆಗ್ಬಿಡತ್ತೆ,
ಮಾಡ್ರಿ ಆರಾಮ್.
ಅದಕ್ಕೆ
ಇಲ್ಲ, ಗಣೇಶ
ಲೇಟ್ ಮಾಡಬಾರ್ದು.
ಅಲ್ಲ, ಒಂದು ಕೆಲಸ ಮಾಡೋಣ.
ಚೌತಿ ಮುಗಿಸಿ ಮುಗಿಸಿ.
ಗಣೇಶ ಹಬ್ಬ 5, 6ಕ್ಕೆನೆ ಇರ್ಬೋದು.
ಅಲ್ಲ, ಇವಾಗ ನೆಕ್ಸ್ಟ್ ಮೀಟಿಂಗ್ನ ಫಿಕ್ಸ್ ಮಾಡ್ಕೊಂಡು will final date with high
S,
ಹೌದು,
ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಮೇಲ್ಗಡೆ ಅಲ್ಲಿಂದ ಹೈಕಮಾಂಡ್ ಇಂದ
ಅವರು ನಮ್ಮ ಪ್ರಭಾರಿಗಳು ಬರ್ತಾರಲ್ಲ, ಅವ್ರ ಜೊತೆ ಚರ್ಚೆ ಮಾಡಿ
ಹಾಂ, ಅವ್ರ ಜೊತೆ ಕೂತು
ಅದನ್ನೇ ನಾನು ಹೇಳ್ತಾ ಇರೋದು, ಯಾವ ಡೇಟ್ ಅಂತ ಅಂದಾಜು.
ಬನ್ನಿಪ್ಪ, ಸಾಕು, ಊಟ ಮಾಡು. ಆಮೇಲೆ ಕರಿತೀನಿ, ಬರ್ರಿ ಬರ್ರಿ.
ಗಣೇಶ ಚತುರ್ಥಿ ಯಾವಾಗ?
ಆಮೇಲೆ
ತಮ್ಮ
8 ಇರ್ಬೇಕು.
ಆಮೇಲೆ ಮ್ಯಾಪು
ಅದು ಯೂಶಲಿ 11 ದಿವಸ ಅಂತ ಬಿಟ್ಬಿಡ್ರಿ, ಅನಂತ ಚತುರ್ದಶಿ ಆದ್ಮೇಲೆ.
ಏ ತಮ್ಮ,
ಆದಮೇಲೆ.
ಸಾಕು ಸಾಕು, ನಾವು ಬಿಟ್ಬಿಡು ಸಾಕು. ಎಷ್ಟು ಒಂದೇ ಪುಟ ಬರುದಿಲ್ಲ, ಸಾಕು.
ಟೆಂಟೇಟಿವ್ ಎರಡು ಮ್ಯಾಪು ರೆಡಿ ಮಾಡ್ಯಾವ ಸರ್.
ಮ್ಯಾಪ್ ಆಮೇಲೆ ಇರ್ಲಿ.
ಇದು
ಅನಂತ ಚತುರ್ದಶಿ ಯಾವತ್ತು?
6, 7ನೇ ತಾರೀಕು, 7ನೇ ತಾರೀಕು ಗಣೇಶ
ಗಣೇಶ ಏಳು ಅನಂತ ಚತುರ್ದಶಿ.
ಬರ್ರಿ ಬರ್ರಿ ಬರ್ರಿ
ಕ್ಯಾಮ್ರಾಮನ್ ದಯವಿಟ್ಟು ಬರ್ರಿ ಎಲ್ಲಾರು, ಪ್ಲೀಸ್ ಪ್ಲೀಸ್ ಬರ್ರಿ.
ಬರ್ರಿ ಬರ್ರಿ.
ಸರ್ ಸ್ವಲ್ಪ ಒಂದು.
ಅಲ್ಲಿ
ಈಗ ಬರ್ರಿ ನಾಗೇಶ್.
ಸ್ಟೇಟ್ ಒಂದ ಸ್ವಲ್ಪ.
ನಡ್
ಹಾಂ.
ನಡ್.